ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ರಾಜ್ಯದ ಜನತೆಗಳು ಈ ನಿಗಮ ಮಂಡಳಿ ಬಗ್ಗೆ ಭಾಳ ಯೋಚನೆ ಮಾಡಬೇಕಾಗಿದೆ, ನಿಗಾನೂ ಇಡಬೇಕಾಗಿದೆ. ಇವತ್ತು ಹಲವಾರು ನಿಗಮ ಮಂಡಳಿಗಳಿದ್ದಾವೆ. ಅಂದರೆ ಸಮುದಾಯಕ್ಕೆ ಒಂದೊಂದು ಅಂತಲೇ ಹೇಳ್ಬೋದು, ಅದರೇನು ಎರಡು ಮಾತಿಲ್ಲ. ಈ ನಿಗಮ ಮಂಡಳಿಯಲ್ಲಿ ಸಿಗತಕ್ಕಂಥ ಸೌಲಭ್ಯಗಳು ನಿಜಕ್ಕೂ ನಿಜವಾದ ಫಲಾನುಭವಿಗೆ ದೊರಕುತ್ತಾ ಅನ್ನೋದ್ರ ಬಗ್ಗೆ ಗಮನಹರಿಸ್ಬೇಕಾಗಿದೆ. ನೋಡಿ, ಇವತ್ತು ನಿಗಮ ಮಂಡಳಿಗಳಲ್ಲಿ ಬೇಕಾದಷ್ಟು ಸಾಲ ಸೌಲಭ್ಯಗಳು ಸಿಗತಕ್ಕಂಥ ಅವಕಾಶ ಇದೆ. ಈ ಸಾಲ ಸೌಲಭ್ಯಗಳು ಯಾರಿಗೆ ಸಿಗ್ತಾ ಇದೆಯಪ್ಪ ಅಂದರೆ ಮಧ್ಯವರ್ತಿಗಳಿಗೆ. ಮಧ್ಯವರ್ತಿಗಳಿಗೆ ಹೆಂಗೆ ಸಿಗುತ್ತೆ ಅಂದರೆ, ಒಬ್ಬ ಯಾರಾದ್ರೂ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನನ ಕೊಡ್ತಾರೆ. ಆಗ ಶುರುವಾಗುತ್ತೆ ನೋಡಿ, ಬೀದಿ ಬೀದಿಯಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಫ್ಲೆಕ್ಸ್ಗಳ ಹಾವಳಿ, ಶುಭ ಕೋರುವವರು ಶುಭ ಕೋರುವವರು ಅಂತೇಳಿ. ಈ ಶುಭ ಕೋರುವವರು ಅನ್ನತಕ್ಕಂಥದ್ದೇನೆ ಇವರಿಗೆ ಅಧ್ಯಕ್ಷರಿಗೆ ಭಾಳ ಹತ್ತಿರ ಆಗಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ನಿಗಮ ಮಂಡಳಿಗಳಲ್ಲಿ ನೂರಾರು ಸಾವಿರಾರು ಕೋಟಿ ಬರುತ್ತೆ ಫಲಾನುಭವಿಗಳಿಗೆ ಸಾಲ ಸೌಲಭ್ಯಗಳು ಕೊಡಲಿಕ್ಕೆ. ಎಷ್ಟೋ ವರ್ಷದಿಂದ ಈ ನಿಗಮ ಮಂಡಳಿಗಳು ಜನಸೇವೆ ಮಾಡ್ತಾ ಬಂದಿದೆ. ಈ ನಿಗಮ ಮಂಡಳಿಗಳಲ್ಲಿ ಸಾಲ ಯಾರ್ಯಾರು ಪಡೆದಿದ್ದಾರೆ, ಯಾರ್ಯಾರು ಉದ್ಧಾರ ಆಗಿದ್ದಾರೆ ಅನ್ನೋದನ್ನು ಗಮನಿಸಬೇಕಾಗಿದೆ. ಈ ಸಾಲ ಅನ್ನತಕ್ಕಂಥದ್ದು ಎಂಥವರ ಕೈ ಸೇರ್ತಾ ಇದೆ ಅಂತೇಳಿ. ನಿಜಕ್ಕೂ ಇವತ್ತು ಎಷ್ಟೋ ಜನ ಫುಟ್ಪಾತ್ ಮೇಲೆ ಯಾವ ರೀತಿಯಲ್ಲಿ ಜೀವನ ನಡೆಸ್ತಿದ್ದಾರೆ, ಅವರಿಗೆ ಏಕೆ ಈ ಸಾಲ ಸೌಲಭ್ಯಗಳು ಕೈ ಸೇರ್ತಾ ಇಲ್ಲ?
ಒಂದು ಸಣ್ಣ ಪುಟ್ಟ ವ್ಯಾಪಾರಿ ಆಗಿರ್ಬೋದು, ಉದ್ಯೋಗ ಮಾಡೋರಾಗಿರ್ಬೋದು. ಉದ್ಯೋಗ ಅಂದರೆ ಅದಕ್ಕೆ ಮೂಲ ಹೆಸರು ಪಾದರಕ್ಷೆಗಳನ್ನು ರಿಪೇರಿ ಮಾಡ್ತಕ್ಕಂಥ. ಇವತ್ತು ಮಳೆ ಗಾಳಿ ಬಿಸಿಲಲ್ಲಿ ಫುಟ್ಪಾತ್ ಮೇಲೆ ಜೀವನ ಮಾಡ್ತಕ್ಕಂಥದ್ದನ್ನು ತನ್ನ ಕಸುಬು ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥದ್ದನ್ನು ಕಾಣಬೇಕಾಗಿದೆ. ಇದೆಲ್ಲ ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಕಣ್ಣಿಗೆ ಕಾಣ್ತಾ ಇಲ್ವ, ಕಂಡು ಬರ್ತಾ ಇಲ್ಲವ? ಅವ್ರ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಾ ಇಲ್ಲ? ಯಾಕಂದರೆ ಬಾಯಿದ್ದನು ಬರದಲ್ಲಿ ಬದುಕಿದ ಅಂತಲೂ ಒಂದು ಗಾದೆ ಮಾತಿದೆ. ಆ ಥರ ಈ ನಿಗಮ ಮಂಡಳಿಗಳಲ್ಲಿ ಸಾಲಗಳು ಮಧ್ಯವರ್ತಿಗಳ ಪಾಲಾಗ್ತಿದೆ, ಪ್ರಭಾವಿಗಳ ಪಾಲಾಗ್ತಿದೆ. ಯಾವುದೇ ನಿಗಮ ಮಂಡಳಿಗಳಲ್ಲಿ ಹೋಗಿ ನೋಡಿದರೆ ಬರೀ ಮಧ್ಯವರ್ತಿಗಳು ಹಾಗೂ ಪ್ರಭಾವಿಗಳದ ಹಾವಳಿ ಎದ್ದು ಕಾಣ್ತಾ ಇರ್ತದೆ. ಯಾಕೆ ನಿಜವಾದ ಫಲ ಅನುಭವಿಗಳನ್ನು ನಿಗಮ ಮಂಡಳಿಗಳು ಗುರುತಿಸ್ತಾ ಇಲ್ಲ, ಗುರುತಿಸಿ ಅವರಿಗೆ ತಲುಪಿಸ್ತಾ ಇಲ್ಲ ಅನ್ನೋದೇನೆ ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಳ್ತದೆ. ಇವತ್ತು ಬಡವ ಬಡವನಾಗಿಯೇ ಜೀವನ ಮಾಡ್ತಿದ್ದಾನೆ. ಇವತ್ತು ಮಧ್ಯವರ್ತಿಗಳು ಗಿರಿಗಿರಿ ಬಟ್ಟೆ ಹಾಕ್ಕೊಂಡು ಐಷಾರಾಮಿ ಜೀವನ ಮಾಡ್ತಾಯಿದ್ದಾರೆ. ಆಮೇಲೆ ನಿಗಮ ಮಂಡಳಿ ಅಧ್ಯಕ್ಷರು ಆಗಬೇಕಾದ್ರೆ ಅವರ ಆಸ್ತಿಯ ವಹಿವಾಟು ಎಷ್ಟಿರುತ್ತೆ, ಅವರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಅವಧಿ ಮುಗಿಯುವಷ್ಟೊತ್ತಿಗೆ ಅವರ ಆಸ್ತಿ ಅವರು ಲೆಕ್ಕ ಕೊಟ್ಟಷ್ಟಿರುತ್ತೋ ದ್ವಿಗುಣವಾಗಿತ್ತು ಅನ್ನೋದನ್ನು ಸಹ ಇಲ್ಲಿ ತನಿಖೆ ಮುಖಾಂತರ ನೋಡಬೇಕಾಗಿದೆ. ಆಗ ಗೊತ್ತಾಗುತ್ತೆ ಅಧ್ಯಕ್ಷರು ಪ್ರಾಮಾಣಿಕವಾಗಿ ಜನಗಳಿಗೋಸ್ಕರ ದುಡ್ದಿದ್ದಾರೋ ಇಲ್ಲ ಅವರೇ ಅಭಿವೃದ್ಧಿ ಆಗಿದ್ದಾರೋ ಅಂತೇಳಿ. ಈ ಕೆಲಸ ಬಹುಮುಖ್ಯವಾಗಿದೆ. ಇದನ್ನು ಜನಗಳು ಸಹ ಸರ್ಕಾರದ ಗಮನಕ್ಕೆ ತರಬೇಕಾಗಿದೆ. ನಿಗಮ ಮಂಡಳ ಅಧ್ಯಕ್ಷರು ಎಷ್ಟರ ಮಟ್ಟಿಗೆ ತಮಗೆ ಕೊಟ್ಟಂಥ ನಿಗಮ ಮಂಡಳ ಅಧ್ಯಕ್ಷ ಸ್ಥಾನವನ್ನು ಎಷ್ಟರ ಮಟ್ಟಿಗೆ ಪ್ರಾಮಾಣಿಕವಾಗಿ ನಿಭಾಯಿಸಿದ್ದಾರೆ ಅಂತಕ್ಕಂಥದ್ದು ಕಂಡು ಬರ್ತದೆ. ಈ ಕೆಲಸ ಸಹ ಸರ್ಕಾರದಿಂದ ಆಗಬೇಕಾಗಿದೆ. ಸುಮ್ಕೆ ಅಧ್ಯಕ್ಷ ಸ್ಥಾನ ಕೊಟ್ಟು ಕೊಟ್ಟು ಬಿಡೋದಲ್ಲ. ಬರ್ತಕ್ಕಂಥ ಅವರ ನಿಗಮಕ್ಕೆ ಬರ್ತಕ್ಕಂಥ ಅನುದಾನನ ಸಮರ್ಪಕವಾಗಿ ಅವರು ನಿಜವಾದ ಫಲಾನುಭವಿಗಳಿಗೆ ತಲುಪಿಸಿದಾರ ಇಲ್ಲ ಅಂತಕ್ಕಂಥದ್ದು. ಆಮೇಲೆ ಅವರ ಆಸ್ತಿಯನ್ನು ಸಹ ತನಿಖೆ ಮಾಡಬೇಕಾಗಿದೆ.
ಇದಕ್ಕಂತಲೇ ಇ ಡಿ, I T ಇನ್ನು ಯಾವ್ಯಾವೋ ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಈ ಇಲಾಖೆಗಳು ಸಹ ಗಮನಹರಿಸಬೇಕಾಗಿದೆ. ಈ ನಿಗಮ ಮಂಡಳಿ ಅಧ್ಯಕ್ಷರ ಸ್ಥಾನವನ್ನು ಅಲಂಕರಿಸಿ ಅವಧಿ ಮುಗಿಸಿ ಅವರು ಕೆಳಗಿಳಿಬೇಕಾದರೆ ಅವರ ಆಸ್ತಿ ಏನು ದುಪ್ಪಟ್ಟಾಗಿದೆಯೋ, ಅವರು ಲೆಕ್ಕ ಕೊಟ್ಟಷ್ಟು ಇದೆಯೋ ಅಂತಕ್ಕಂಥದ್ದು ಇದ್ದರೆ ಅವರು ನಿಜವಾಗೂ ಪ್ರಾಮಾಣಿಕವಾಗಿ ಜನಸೇವೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಯಾಕಂದರೆ ಇವತ್ತು ಸಮುದಾಯಕ್ಕೆ ಒಂದೊಂದು ನಿಗಮ ಮಂಡಳಿಗಳಿದ್ದಾವೆ, ನಿಗಮಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಆ ಸಮುದಾಯದಲ್ಲಿ ಆ ನಿಗಮದಿಂದ ಎಂತೆಂಥವರಿಗೆ ಸಾಲ ಸೌಲಭ್ಯ ದೊರೆತಿದೆ, ಅವರೇನಾದ್ರೂ ಅಭಿವೃದ್ಧಿ ಹೊಂದಿದರೋ ಇಲ್ಲ ಯಾರ ಮಧ್ಯವರ್ತಿಗಳು ಸ್ವಾಹ ಮಾಡಿದಾರೋ ಅವರಿಗೆ ಸಿಗತಕ್ಕಂಥ ಸೌಲಭ್ಯನ ಅಂತಕ್ಕಂಥದ್ದು ಸಹ ತನಿಖೆ ಆಗಬೇಕಾಗಿದೆ. ಯಾಕಂದರೆ ಬಡವ ಬಡವನಾಗೇ ಇರಬಾರ್ದು, ಅವನು ಸಹ ತಲೆ ಎತ್ತಬೇಕು, ಅವನಿಗೊಂದು ಉದ್ಯೋಗ ವ್ಯಾಪಾರ ಸೌಲಭ್ಯ ಸಿಗಬೇಕಾಗಿದೆ ಈ ನಿಗಮ ಮಂಡಳಿಗಳಿಂದ, ಸಾಲ ಸೌಲಭ್ಯದಿಂದ. ಇಂತಹ ಒಂದು ತನಿಖೆಯನ್ನು ಸರ್ಕಾರ ಮಾಡಬೇಕಾಗಿದೆ. ಪ್ರತಿಯೊಬ್ಬರೂ ಕಡು ಬಡವನಿಗೆ ಆ ಸಮುದಾಯದ ಯಾವ್ಯಾವ ಸಮುದಾಯಕ್ಕೆ ಅಂತೇಳಿ ನಿಗಮ ಮಂಡಳಿಗಳು ಸ್ಥಾಪಿತವಾಗಿದ್ದಾವೋ ಆ ಸಮುದಾಯದ ಬಡವರು ಏನಾದ್ರೂ ಸ್ವಲ್ಪ ಮುಂದೆ ಬರಲಿಕ್ಕೆ ಅವಕಾಶ ಸಿಕ್ಕಿದೆ ಇರ್ತಕ್ಕಂಥದ್ದು ತನಿಖೆ ಮಾಡಿ ಹೊರಗೆ ತೆಗಿಬೇಕಾಗಿದೆ, ಏನಾಗಿದೆ ನಿಗಮ ಮಂಡಳಿಯಿಂದ ಅಂತೇಳಿ. ಈ ಕೆಲಸ ಸರ್ಕಾರನೂ ಮಾಡಬೇಕಾಗಿದೆ, ವಿರೋಧ ಪಕ್ಷದವರು ಸಹ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ನಿಗಮ ಮಂಡಳಿ ಅಧ್ಯಕ್ಷರುಗಳು ಎಷ್ಟರ ಮಟ್ಟಿಗೆ ತಮ್ಮ ಕರ್ತವ್ಯವನ್ನು ನಿಭಾಯಿಸಿದ್ದಾರೆ ಅಂತಕ್ಕಂಥದ್ದನ್ನು ಅವರು ಸಹ ಗಮನ ಹರಿಸ್ಬೇಕಾಗಿದೆ ವಿರೋಧ ಪಕ್ಷದವರು. ಸುಮ್ಕಿಲ್ಲ ಸಲದ ಆರೋಪ ಮಾಡ್ಕೊಂಡು ಕಾಲ ಕಳೆಯೋದ್ ಬದಲಿ ಇಂತಹ ಒಂದು ಪುಣ್ಯ ಕೆಲಸವನ್ನು ಮಾಡಿ ಅವರು ಸಹ ಜನಾಭಿಪ್ರಾಯ ಪಡಿಬೇಕಾಗಿರೋದು ಬಹುಮುಖ್ಯವಾಗಿದೆ. ಈ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತನ್ನೋದನ್ನು ಕರ್ನಾಟಕದ ಜನತೆ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೆ ಯಾರಿಂದ ಏನೇ ಅನ್ಯಾಯ ಆಗಿದ್ರೂ ನಮ್ಮ ಚಾನೆಲ್ಗೆ ಬಂದುಬಿಟ್ಟು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.